ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮುಂಡಿ ಬೆಟ್ಟ ಗ್ರಾಮ ಪಂಚಾಯಿತಿ ಪಿಡಿಒಗೆ, ಭ್ರಷ್ಟ ಅಧಿಕಾರಿ ರೂಪೇಶ್ಗೆ, ಚಾಮುಂಡಿ ಬೆಟ್ಟ ಗ್ರಾಮ ಪಂಚಾಯಿತಿ ಪಿಡಿಒಗೆ, ಅವ್ಯವಹಾರ ಮಾಡಿರೋ ಗ್ರಾಮ ಪಂಚಾಯಿತಿ ಪಿಡಿಒ ರೂಪೇಶ್ಗೆ ವಜಾಗೊಳಿಸಿ, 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 ವಜಾಗೊಳಿಸಿ. ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿ ರೂಪೇಶ್ಗೆ, ಲಂಚಕೋರ ರೂಪೇಶ್ಗೆ, ಭ್ರಷ್ಟ ಅಧಿಕಾರಿ ರೂಪೇಶ್ಗೆ ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿ ರೂಪೇಶ್ಗೆ, ಭ್ರಷ್ಟ ಅಧಿಕಾರಿ ರೂಪೇಶ್ಗೆ.
ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಗ್ರಾಮ ಪಂಚಾಯತಿ ಪಿಡಿಒಗೆ ಧಿಕ್ಕಾರ, ಧಿಕ್ಕಾರ. ಚಾಮುಂಡಿ ಬೆಟ್ಟ ಪಿಡಿಒಗೆ, ಚಾಮುಂಡಿ ಬೆಟ್ಟ ಪಿಡಿಒ ರೂಪೇಶ್ ಧಿಕ್ಕಾರ, ಧಿಕ್ಕಾರ.
ಸರ್, ನನ್ನ ಹೆಸರು VP Sushila ಅಂತೇಳಿ. ನಾನು ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷರು. ಈ ದಿನ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ವತಿಯಿಂದ ಮೈಸೂರು ತಾಲೂಕ್ ಪಂಚಾಯಿತಿ ಕಚೇರಿಯ ಮುಂಭಾಗ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಪ್ರತಿಭಟನೆಯ ಉದ್ದೇಶ ಏನಂತಂದ್ರೆ, ಮೈಸೂರು ತಾಲೂಕಿಗೆ ಸಂಬಂಧಪಟ್ಟಂತ ಚಾಮುಂಡಿ ಬೆಟ್ಟದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದಂತಹ ರೂಪೇಶ್ ಎಂಬುವರು 64/1 ಸರ್ವೆ ನಂಬರ್, ಅದು ಹಿಡುವಳಿ ಜಾಗ. ಹಿಡುವಳಿ ಜಾಗದಲ್ಲಿ ಮನೆಯನ್ನ ಕಟ್ಟಿದ್ದಾರೆ. ಅದಕ್ಕೆ ಖಾತೆಯನ್ನ ಮಾಡಿಕೊಟ್ಟಿದ್ದಾರೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಹಿಡುವಳಿ ಜಮೀನನ್ನ ಖಾತೆ ಮಾಡೋದಕ್ಕೆ ಅಧಿಕಾರನೇ ಇಲ್ಲ. ಆದ್ರೂ ಇವರು ಯಾವ ಉದ್ದೇಶದಿಂದ ಇವರು ಖಾತೆಯನ್ನ ಮಾಡಿದ್ದಾರೆ? 2023ನೇ ಇಸ್ವಿಯಿಂದ ನಾವು ಯಾವುದೇ ಖಾತೆಯನ್ನ ಮಾಡಿಲ್ಲ, ಹಿಡುವಳಿ ಜಮೀನಲ್ಲಿ ಖಾತೆ ಮಾಡೋದಕ್ಕೆ ನಮಗೆ ಯಾವುದೇ ರೀತಿ ಅಧಿಕಾರ ಇಲ್ಲ ಅಂತ ಹೇಳಿ ಅವರೇ ರಿಪೋರ್ಟ್ಗಳನ್ನ ಹಾಕ್ತಾ ಬರ್ತಾರೆ. ಆದ್ರೆ 2024ನೇ ಇಸ್ವಿನಲ್ಲಿ ಖಾತೆ ಮಾಡಿ ಖಾತೆ ನಂಬರ್ ಸಮೇತ 4-5 ಮನೆಗಳಿಗೆ ಖಾತೆ ಮಾಡಿಕೊಟ್ಟಿದ್ದಾರೆ. ಇದರ ಹಿನ್ನೆಲೆ ಏನು ಅಂದ್ರೆ, ಎಲ್ಲ ಅಧಿಕಾರಿಗಳು ಇದಕ್ಕೆ ಶಾಮೀಲಾಗಿದ್ದಾರೆ. ಮಾನ್ಯ ಯಾಕಂದ್ರೆ ಮೂಡ ಹಗರಣದಲ್ಲೂ ಅವರು ಶಾಮೀಲಾಗಿದ್ದಾರೆ ಅನ್ನೋದು ಕಂಡು ಬಂದಿದೆ. ಈ ಅಧಿಕಾರಿಗಳು MLA ಗಮನಕ್ಕೆ ತರದೇ ಇವರು ಮಾಡಿರ್ತಾರ? ಇದಕ್ಕೆ ಸಂಬಂಧ ಇದು ನಮಗೆ ಪ್ರಶ್ನಾತೀರ್ಥವಾಗಿದೆ. ಇವ್ರು ಏನ್ ಮಾಡ್ತಾ ಇದ್ದಾರೆ ಕೂತ್ಕೊಂಡು? ಮತ್ತೆ ಎಲ್ಲ ಸಿಇಒ ಏನ್ ಮಾಡ್ತಾ ಇದ್ದಾರೆ, ಇಒ ಏನ್ ಮಾಡ್ತಾ ಇದ್ದಾರೆ, ತಹಸೀಲ್ದಾರ್ ಅವ್ರು ಏನ್ ಮಾಡ್ತಾ ಇದ್ದಾರೆ? ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನ ಕೂಡಲೇ ಡೆಮಾಲಿಷ್ ಮಾಡಿಸ್ಬೇಕು, ಡೆಮಾಲಿಷ್ ಮಾಡಿ ಅಂತ ಆದೇಶ ಮಾಡಬೇಕು. ಆದ್ರೆ ಇವರು 2-3 ತಿಂಗಳಿಂದ ಇದನ್ನ ಸುಮ್ಮನೆ ಇಟ್ಬಿಟ್ಟು ಕೂತಿದ್ದಾರೆ. ಇದನ್ನ ಏನು ಬೆಳಕಿಗೆ ತರ್ತಾ ಇಲ್ಲ. ಇದ್ರ ಹಿನ್ನೆಲೆ ಏನು, ಇದ್ರ ಉದ್ದೇಶ ಏನು ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಸರ್. ನಮಗೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾದಂತ PDO ಅವರು ಅಮಾನತುಗೊಳ್ಬೇಕು. ಮತ್ತೆ ಏನ್ ಅಕ್ರಮವಾಗಿ ಮನೆಗಳನ್ನ ನಿರ್ಮಾಣ ಮಾಡಿದ್ದಾರೆ ಅದು ಡೆಮಾಲಿಷ್ ಆಗಬೇಕು. ಅಕ್ರಮವಾಗಿ ಕಟ್ಟಿರ್ತಕ್ಕಂಥವ್ರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಅನ್ನೋದು ನಮ್ಮ ಸಂಘಟನೆ ವತಿಯಿಂದ ಹೋರಾಟ ಸರ್. ಹೌದು ಸರ್, ಅವ್ರಿಗೆ ಮಾನ್ಯ ಅವರು ಗ್ರಾಮ ಪಂಚಾಯತಿ ಸದಸ್ಯರುಗಳೇ, ಅಂಬಿಕಾ ಅನ್ನೋರು. ಅವರು GT ದೇವೇಗೌಡರ ಸಪೋರ್ಟ್ ಇದೆ, ಸಹಕಾರ ಇದೆ, ನಾವು JDS ಪಕ್ಷದಿಂದ ಗೆದ್ದಿದೀವಿ, ನಮ್ಮನ್ನ ಯಾರು ಏನು ಮಾಡಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ಇವರು ಈ ತರ ಅವ್ಯವಹಾರಗಳನ್ನ ಮಾಡಿದ್ದಾರೆ ಸರ್. ಇಲ್ಲ ಅಂತ ಅಂದ್ರೆ ಇವ್ರಿಗೆ ಅಧಿಕಾರ ಯಾಕ್ ಬೇಕು? ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಲಿ. ಅನ್ಯಾಯದ ವಿರುದ್ಧ ಅನ್ಯಾಯನ ಎತ್ತಿಡಿಯಕ್ ಆಗ್ಲಿಲ್ಲ ಅಂತ ಅಂದ್ರೆ ಇವ್ರಿಗೆ ಅಧಿಕಾರ ಯಾಕ್ ಬೇಕು? ಅಂಬಿಕಾ ಅನ್ನೋರು ಗ್ರಾಮ ಪಂಚಾಯತಿ ಸದಸ್ಯರು ಅವರು. ಅಲ್ಲಿ ಚಾಮುಂಡಿ ಬೆಟ್ಟ ಗ್ರಾಮ ಪಂಚಾಯತಿ ಸದಸ್ಯರು. ಅವ್ರಿಗೆ ರಾಜೀವ್ ಗಾಂಧಿ ವಸತಿ ಯೋಜನೆ 2022ನೇ ಇಸ್ವಿನಲ್ಲಿ ಚಾಮುಂಡಿ ಬೆಟ್ಟ ಗ್ರಾಮ ಪಂಚಾಯಿತಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದಂತ ರೂಪೇಶ್ ಅವರು ಅವ್ರಿಗೆ ಆಧಾರ ಖುಲಾಸೆ ಮಾಡ್ತಾರೆ 40-35 ಅಡಿಗೆ ಅಂತ. ಇನ್ನ 10-15 ಅಡಿ ಎಕ್ಸಸ್. ಅದು ಯಾರ ಜಾಗ? ಅದು ಸರ್ಕಾರಿ ಜಾಗ. ಆ ಜಾಗವನ್ನ ಇವರು ಅಕ್ರಮವಾಗಿ ಇವರು ಮಾಡ್ಕೊಂಡಿದ್ದಾರೆ. ಅಂಬಿಕಾ ಅನ್ನೋರು ಅಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರವರು. ರಾಜಕೀಯ ಪ್ರಭಾವಿಗಳು ನಾವು, ನಮ್ಮನ್ನ ಯಾರು ಏನು ಮಾಡಕ್ಕಾಗಲ್ಲ. ಚುನಾಯಿತ ಪ್ರತಿನಿಧಿಗಳೇ ಈ ತರ ಮಾಡಿದ್ರೆ ಇನ್ನು ಸಾಮಾನ್ಯ ಜನರ ಗತಿ ಏನು? ಶಾಸಕರ ಗಮನಕ್ಕೆ ನಾವು ಎಲ್ಲ ಬಂದಿದೆ ಅಂತ ಅನ್ಕೋತೀನಿ ಸರ್. ಆದ್ರೆ ಇದುವರೆಗೂ ಯಾರು ಏನು ಕ್ರಮ ಜರುಗಿಸಿಲ್ಲ. ಹಾಗಾಗಿ ನಾವು ಪ್ರತಿಭಟನೆ ಮೂಲಕ ನಾವು GT ದೇವೇಗೌಡರಿಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ವಿ. ಮಾನ್ಯ ಶಾಸಕರವರೇ, ನೀವು ಕೂತ್ಕೊಂಡು ಸದನದಲ್ಲಿ ಮಾತಾಡೋದಲ್ಲ, ಹೋಗಿ ಪಟ್ಟಣ ಅಲ್ಲಿ ಗ್ರಾಮ ಪಂಚಾಯತಿಲಿ ತನಿಖೆ ಮಾಡಿ, ಏನಾಗಿದೆ, ಏನ್ ಅವ್ಯವಹಾರ ನಡೀತಿದೆ ಅನ್ನೋದನ್ನ ತನಿಖೆ ಮಾಡಿ, ತಪ್ಪಿತಸ್ಥರು ಯಾರಿದ್ದಾರೆ ಅವ್ರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ. ನಿಮ್ಮನ್ನ ಜನ ಗೆಲ್ಸಿರೋದು ಒಳ್ಳೇದ್ ಮಾಡೋದಕ್ಕೆ, ಕೆಟ್ಟದ್ ಮಾಡೋದಕ್ಕಲ್ಲ.